ಸೊ ಇವಾಗ ಟೈಮ್ ಮಧ್ಯರಾತ್ರಿ 2 ಗಂಟೆ. ಸೊ ಮಧ್ಯರಾತ್ರಿ 2 ಗಂಟೆಗೆ ಎಲ್ಲಿ ಹೋಗ್ತೀನಿ ಅಂತ ತಲೆ ಕೆಡಿಸ್ಕೊಂತಿದ್ದೀರಾ? ನಿಮ್ಮೆಲ್ಲರಿಗೂ ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಮ್ಮ ಶಿವಮೊಗ್ಗದ ಒನ್ ಆಫ್ the famous ಜಾತ್ರೆ ಕೋಟೆ ಶ್ರೀ ಮಾರಿಕಾಂಬ ಜಾತ್ರೆ ನಡೀತಿದೆ 2024. ಸೊ ನಾನು ನಿಮ್ಗೆ ಕಂಪ್ಲೀಟಾಗಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ತುಂಬಾ ತುಂಬ ರಶ್ ಇರುತ್ತೆ ಆ್ಯಂಡ್ ಅದರದ ಇತಿಹಾಸನೂ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಹೋಗೋಣ, ನಮ್ಮ ಶ್ರೀ ಕೋಟೆ ಮಾರಿಕಾಂಬ ಜಾತ್ರೆ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸೊ ಈಗ ನಾನಿದ್ದೀನಿ ಅಮ್ಮನವರ ತವರು ಮನೆ ಅಂತಲೇ ಹೇಳ್ತಾರೆ, ಗಾಂಧಿ ಬಜಾರ್ ಆಗಿನ ದೊಡ್ಡಪೇಟೆಯಲ್ಲಿ ನಾವಿದ್ದೀವಿ. ಸೊ ನೋಡ್ಬೋದು ಈಗ ಯಾವ ರೀತಿಯಾಗಿ ಎಲ್ಲ ಸೆಟಪ್ ಮಾಡ್ಕೊಂಡಿದ್ದಾರೆ ನಮ್ಮ ಶಿವಮೊಗ್ಗದಲ್ಲಿ ಅಂತ. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಬನ್ನಿ ಒಳಗೋಗೋಣ. ಸೊ ಮಹಾದ್ವಾರದಿಂದ ಒಳಗಡೆ ಹೋಗ್ತಾ ಇದ್ದೀನಿ ನಾನಿವಾಗ. ಸೊ ನಿಮಗೆ ಒಳಗಡೆ ಹೋಗ್ತಾ ಹೋಗ್ತಾ ನೋಡ್ಬೋದು, ಜನಗಳಿಗೆ ನಿಂತ್ಕೊಂಡು ಹೋಗೋದಕ್ಕೆ, ದೇವರನ್ನ ದರ್ಶನ ಮಾಡೋದಕ್ಕೆ ಎರಡನೇ ಟ್ರ್ಯಾಕ್ನ ಮಾಡಿದ್ದಾರೆ. ಸೊ ಸಿಕ್ಕಾಪಟ್ಟೆ ಜನ ಬರ್ತಾರೆ ಗುರು. ಡೆಕೋರೇಷನ್ ನೋಡ್ಬೋದು ನೀವು, ತುಂಬ ಅಂದ್ರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಈಗ ಮಧ್ಯರಾತ್ರಿ 3 ಗಂಟೆ ಆಗಿದೆ ನೋಡ್ಬೋದು. 3 ಗಂಟೆಯಿಂದನೂ ಜನ ಕಾಯ್ತಾ ಇದ್ದಾರೆ. ಪೂಜೆ ಇರೋದು ಬೆಳಗ್ಗೆ 5 ಗಂಟೆಗೆ. ಸೊ ತಾಯಿಯ ಮೊದಲೇ ದರ್ಶನ ಮಾಡ್ಬೇಕಂತ ಹೇಳಿ ಜನ ನಿಂತ್ಕೊಂಡು ಕಾಯ್ತಾ ಇರೋದು ನೋಡ್ಬೋದು.
ऐगिरिनन्दिनि नन्दितमेदिनि विश्वविनो।
ಮೊದಲನೇ ಪೂಜೆ ಗಂಗೆ ಪೂಜೆಯಿಂದ ಸ್ಟಾರ್ಟ್ ಮಾಡ್ತಾರೆ. ಸೊ ಗಂಗೆಯನ್ನು ತಗೊಂಡು ಬಂದು ಇಲ್ಲಿ ನೋಡ್ಬೋದು, ತಾಯಿಗೆ ಅರ್ಪಣೆ ಮಾಡಿ ಅಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಪೂಜೆ. ಸೊ ನೋಡ್ಬೋದು ಇವಾಗ ಎಷ್ಟು ಜನ ಸೇರಿದ್ದಾರೆ ಅಂತ ಹೇಳಿ. ಇನ್ನೂ ಜನ ತುಂಬ ಏನು ಬರ್ತಾ ಇದ್ದಾರೆ. ಸೊ ಈಗ ಟೈಮ್ 4:30 ಆಗಿದೆ. ಸೊ 4:30ಯಿಂದ ಎಲ್ಲ ರೆಡಿ ಮಾಡ್ಕೊತಾರೆ. ಸೊ ಇದು ಏನು ನೋಡ್ತಾ ಇದ್ದಾರೆ, ದೃಷ್ಟಿ ತೆಗಿತಾ ಇದ್ದಾರೆ ದೇವರಿಗೆ. ಸೊ ಇದು ಬಾಸಿಂಗ ತೊಗೊಂಡು ಹೋಗ್ತಾ ಇದ್ದಾರೆ ದೇವರಿಗೆ ಹಾಕೋದಕ್ಕೆ. ಸೊ ಬಾಸಿಂಗ ಹಾಕಿದ್ರು ಅಂತ ಹೇಳಿದ್ರೆ ಅದು ಕೊನೆ ಪೂಜೆ ಆಗಿರುತ್ತೆ ದೇವರಿಗೆ.
मृदुपुटधुक्कुटदिन्दिमितध्वनि धीरमृदङ्गनिनादरते जय जय हे महिषा।
ಸೊ ಮಧ್ಯರಾತ್ರಿಯಿಂದ ಕಾದಿದ್ದಕ್ಕೂ ಈಗ ಸಾರ್ಥಕ ಆಯಿತು ಅಂತ ಹೇಳ್ಬೋದು. ಸೊ ನಮ್ಮ ಶಿವಮೊಗ್ಗದಲ್ಲಿ ಮಾರಿಕಾಂಬೆ ಜಾತ್ರೆಯ ಹಿನ್ನೆಲೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮಾರಿಯಮ್ಮ ಏನಿದ್ದಾರೆ ಅವರು ಒಂದು ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದಂಥವ್ರು. ನೋಡೋದಕ್ಕೆ ಬಹಳ ಸುಂದರ, ಸುಶೀಲ ಹಾಗೂ ಒಂದರ ಅದ್ಭುತವಾದಂಥ ಒಂದು ಹೆಣ್ಮಗು ಆಗಿದ್ರಂತೆ.
ಆ ತಾಯಿಯನ್ನ ಒಬ್ಬ ಕಟುಕ ರಾಕ್ಷಸ ಮಾಂಸಾಹಾರಿ ನೋಡ್ತಾನೆ. ನೋಡಿ ಮನಸ್ಸೋತು ಆ ತಾಯಿಯನ್ನ ಮದುವೆ ಆಗ್ಲೇಬೇಕು ಅಂತೇಳಿ ವೇದ ಉಪನಿಷತ್ ಬ್ರಾಹ್ಮಣರ ರೀತಿ ರಿವಾಜ್ ಎಲ್ಲವನ್ನ ಕಲ್ತ್ಕೊಂಡು ಅವನು ಬ್ರಾಹ್ಮಣನಾಗಿ ಆ ತಾಯಿಯನ್ನ ಮದುವೆ ಆಗ್ಲೇಬೇಕು ಅಂತ ಹೇಳಿ ಮದುವೆ ಆಗ್ಬಿಡ್ತಾನೆ. ಹೀಗೆ ಕಾಲ ಮುಂದಕ್ಕೆ ಹೋದಾಗೆ ಆ ತಾಯಿಗೆ ತಿಳಿದ್ಬಿಡುತ್ತೆ, ಎಲ್ಲ ವಿಷಯನೂ ತಿಳಿದ್ಬಿಡುತ್ತೆ. ಸೊ ಈ ರೀತಿ ಈ ರೀತಿ ಆಗಿದೆ ಅಂತ, ನನಗೆ ಮೋಸ ಆಗಿದೆ ಅಂತ ತಿಳಿದಿದ್ದಾಗ ಆ ತಾಯಿ ಒಂದು ರುದ್ರ ಅವತಾರನ ತಾಳ್ತಾರೆ. ಅದನ್ನ ನೋಡ್ತಿದ್ದಂಗೆ ಅವ್ರ ಗಂಡ ಇಬ್ರು ಮಕ್ಕಳು ಭಾಳ ಎದುರ್ಕೊಂಡು ಆ ಗಂಡ ಏನ್ ಮಾಡ್ಬಿಡ್ತಾನೆ, ಕೋಣದ ಒಂದು ಅವತಾರನ ತಾಳ್ಬಿಡ್ತಾನೆ. ಅವರಿಬ್ರು ಮಕ್ಕಳು ಒಂದು ಕೋಳಿ ಒಂದು ಕುರಿ ಆಗ್ಬಿಡ್ತಾರೆ. ಆಗ ತಾಯಿ ಕೋಣ ಕುರಿ ಕೋಳಿ ಆ ಅವತಾರದಲ್ಲಿ ಅಂತ ರಾಕ್ಷಸರನ್ನ ವಧೆ ಮಾಡ್ತಾಳೆ. ಆಗ ತಾಯಿ ಆ ಗಂಡನಿಗೆ ಶಾಪ ಹಾಕ್ತಾರೆ, ನೀನು ನನ್ನ ದೇವಸ್ಥಾನದ ಕಂಬ ಆಗಿರಬೇಕು, ನನ್ನ ಜಾತ್ರೆಗೆ ಕೋಣ ಕುರಿ ಕೋಳಿ ಮೂರನ್ನು ಕಡಿತಾರೆ, ಪ್ರತಿ ಜಾತ್ರೆಯಲ್ಲೂ ಅದನ್ನ ನೀನು ನಿಂತು ನೋಡಬೇಕು, ನಾನು ನಿನ್ನನ್ನು ನೋಡಿ ನಗುತ್ತೇನೆ ಅಂತೇಳಿ ಆ ತಾಯಿ ಹೇಳ್ತಾರೆ. ಸೊ ಇತಿಹಾಸ ಹೇಳೋ ಹಾಗೆ, ಕತೆ ಹೇಳೋ ಹಾಗೆ ಮಾರಿಕಾಂಬ ತಾಯಿಯನ್ನ ತನ್ನ ತವ್ರ ಮನೆಯಿಂದ ಮದುಮಗಳ ರೀತಿ ಬಾಸಿಂಗ ಕಟ್ಟಿ ತನ್ನ ಗಂಡನ ಮನೆ ಅಂತ ಕರೆಸ್ಕೊಳ್ಳುವಂತ ಮಾರಿಗದ್ದೆಗೆ ಕರ್ಕೊಂಡೋಗಿ ಕೂರಿಸ್ತಾರೆ. ಸೊ ಮಾರಿಕಾಂಬ ಜಾತ್ರೆ ಏನಿದೆ ನಮ್ಮ ಶಿವಮೊಗ್ಗದ ಒಂದು ಇತಿಹಾಸ ಹಾಗೂ ನಮ್ಮ ಮಲೆನಾಡಿನ ಹೆಮ್ಮೆ ಅಂತಾನೆ ಹೇಳ್ಬೋದು. ಸುಮಾರು 600 ವರ್ಷಗಳಿಂದ ನಮ್ಮ ರಾಜ ಮಹಾರಾಜರು ಯುದ್ಧಕ್ಕೆ ಹೋಗಿಂತ ಮುಂಚೆ ಈ ತಾಯಿನ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದಾರಂತೆ. ಸುಮಾರು ಒಂದು 600 ವರ್ಷ ಇತಿಹಾಸ ಇರುವಂತ ನಮ್ಮ ಮಾರಿಕಾಂಬ ಜಾತ್ರೆ ಏನಿದೆ, ನಮ್ಮ shimoga ಜನತೆ ಏನಿದೆ ಬಹಳ ಅದ್ದೂರಿಯಿಂದ ಮಾಡ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಮಾರಿಕಾಂಬ ತಾಯಿಯವರು ಏನಿದ್ದಾರೆ ನಮ್ಮ ಶಿವಮೊಗ್ಗದ ಶಕ್ತಿ ದೇವತೆ ಆಗಿದ್ದಾರೆ. ನಮ್ಮ shimoga ಜನತೆ ಏನಿದ್ದಾರೆ ಜಾತಿ ಭೇದ ಭಾವ ಏನೂ ನೋಡೋದಿಲ್ಲ. ಈ ಜಾತ್ರೆಗೆ ಎಲ್ಲ ಧರ್ಮದವರು ಬಂದು ಜಾತ್ರೆಯನ್ನ ಮಾಡ್ತಾರೆ. ಅದೇ ಈ ಜಾತ್ರೆಯ ಒಂದು ವಿಶೇಷ ಅಂತ ಹೇಳ್ಬೋದು. ಎಲ್ಲರೂ ತಾಯಿನ ನಂಬಿದ್ದಾರೆ, ತಾಯಿ ನಮ್ಮನ್ನ ಕಾಪಾಡ್ತಾಳೆ ಅಂತ ನಂಬಿದ್ದಾರೆ.
अविरलगण्डगलन्मदमेदुरमत्तमतङ्गज राजपते त्रिभुवनभूषणभूतकलानिधिरूपपयोनिधि राजसुते अयि सुदती जनलालस।
ಮಾರಿ ಜಾತ್ರೆ ರಾಜಬೀದಿ ಉತ್ಸವ ನೋಡ್ಕೊಂಬರೋಣ ಬನ್ನಿ.
ನಾವು ಕುರಿ ಕಡ್ದು ಹಬ್ಬ ಮಾಡಿದ್ದೇವೆ ಕಣ್ರಿ, ಬನ್ನಿ ತೋರಿಸ್ತೀನಿ ನಿಮಗೆ.
ನಿಜಗುಣಭೂತ ಮಹಾಶಬರಿ ಗಣ ಸದ್ಗುಣ
ಇದು ನಮ್ಮ ಏರಿಯಾ, ನಮ್ಮ ತಂದೆಯವರು ಹುಟ್ಟಿ ಬೆಳೆದಂಥ ಏರಿಯಾ. ಸೊ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಮನೆಯವರು ಸೇರಿಕೊಂಡು ಒಂದೇ ಕಡೆ ಆರತಿ ಎಲ್ಲ ಮಾಡಿ ಅವ್ರ ಮನೆಯಿಂದ ಕುರಿ ಕೋಳಿಗಳನ್ನು ತಂದು, ಸೊ ಮಾರಿಗದ್ಗಿಂದ ತೀರ್ಥಕಾಯಿನ ತಂದು ಇಲ್ಲಿ ಕುರಿ ಕೋಳಿಗೆ ಅರ್ಪಣೆ ಮಾಡ್ತಾರೆ. ಸೊ ಇದು ನಮ್ಮ ಮಾವ ನಮ್ಮ ಕುರಿನ ತೊಗೊಂಡು ಹೋಗ್ತಾ ಇದ್ದಾರೆ ಇವಾಗ. ಸೊ ಎಲ್ಲ ಆಗಿದೆ ಪೂಜೆ ನೀಟಾಗಾಯಿತು, ಒಳ್ಳೆ ಚೆನ್ನಾಗಾಯಿತು. ಸೊ ಈಗ ಬನ್ನಿ ಅಡುಗೆ ಮಾಡೋದನ್ನ ತೋರಿಸ್ಕೊಡ್ತೀನಿ ನಿಮಗೆ. ಅಡುಗೆಗೆ ಏನೇನು ಐಟಮ್ ಬೇಕು ಎಲ್ಲ ರೆಡಿ ಮಾಡಿಕೊಂಡು ಈಗ ನೋಡ್ಬೋದು. ನಾವು ತಂದಿರುವಂಥ ಕುರಿ ಒಂದು 20 kg ಇತ್ತು. 20 kgಯಲ್ಲಿ ನಿಮಗೆ ಒಂದು 16 kg mutton ಸಿಕ್ಕಿತ್ತು ನಮಗೆ. ಮಿಕ್ಕಿದ ತಲೆ ಕಾಲೆಲ್ಲ ಇತ್ತು. ಸೊ ಈಗ ನೋಡ್ಬೋದು, ಫಸ್ಟು ನಾವೇನು ಮಾಡೋಣ ಅಂತ ಹೇಳಿದ್ರೆ, ನಮ್ಮಮ್ಮವರು ಇದನ್ನು ಮಾಡ್ತಾ ಇದ್ದಾರೆ, ಬೋಟಿ ಮಾಡ್ತಾ ಇದ್ದಾರೆ. ಬೋಟಿಯಲ್ಲಿ ನೋಡ್ಬೋದು ನೀವು, ಸೊ ಈರುಳ್ಳಿ ಎಲ್ಲ ನೀಟಾಗಿ ಹಾಕ್ಕೊಂಡು ಫಸ್ಟು ಬೋಟಿನ ಫ್ರೈ ಮಾಡಿಕೊಂಡು ಅದಕ್ಕೆ ಒಳ್ಳೆ ಮಸಾಲೆ ಹಾಕಿ ಒಳ್ಳೆ ಒಂಥರ ತಿಕ್ಕ ಗ್ರೇವಿ ಆಗಿ ಒಂಥರ ಗೊಜ್ಜಿನ ರೀತಿಯಲ್ಲಿ ಮಾಡಿದರು. ಬೋಟಿನ ನೋಡ್ಬೋದು ಈಗ ನೀಟಾಗಿ ಫ್ರೈ ಮಾಡ್ತಾ ಇದ್ದಾರೆ. ನಾವು ಒಂದು 12 kg ಮಟನಿಂದ ಸೆಮಿ ಗ್ರೇವಿ ಮಾಡಿದ್ವಿ. ಆ್ಯಂಡ್ ಪರೋಟ ಎಲ್ಲ ಇತ್ತು, ಮುದ್ದೆ ಎಲ್ಲ ಇತ್ತು. ಸೊ ಅದಕ್ಕೋಸ್ಕರ ಒಂದು ಸೆಮಿ ಗ್ರೇವಿ ಮಾಡ್ತಾಯಿದ್ದೀವಿ. ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಹಾಕಿ ಬೇಯಿಸ್ಕೊಂಡು ಅದಾದಮೇಲೆ ಅದಕ್ಕೆ ನೀರು ಹಾಕಿ ಈಗ ಬೇಯಿಸ್ತಾ ಇದ್ದಾರೆ ನೋಡ್ಬೋದು. ಮಟನ್ ಅಂತೂ ತುಂಬ ಚೆನ್ನಾಗಿತ್ತು. ಆದಮೇಲೆ ಮಟನ್ ಚೆನ್ನಾಗಿ ಬೇಯ್ತಾ ಇದೆ. ಸೊ ಬೆಂದಿರೋದಕ್ಕೆ ಈಗ ಖಾರದ ಪುಡಿ, ಅರ್ಶಿಣದ ಪುಡಿ, ಆದಮೇಲಿಂದ ಧನಿಯಾ ಪುಡಿನ ಹಾಕಿದ್ದಾರೆ. ಈಗ ರುಬ್ಬಿರ್ಕೊಂಡ್ರೆ ಮಸಾಲೆಗಳನ್ನು ಹಾಕ್ತಿದ್ದಾರೆ. ತೆಂಗಿನಕಾಯಿ ಆಗಿರ್ಬೋದು, ಸೊಪ್ಪಿನ ಮಸಾಲೆ ನೋಡ್ಬೋದು. ಈಗ ಕುದೀತಾ ಇದೆ ಮಟನ್ನು, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಒಂದು ಉತ್ತರ kannada ಶೈಲಿಯ ಒಂದು ಮಟನ್ ಸಾಂಬಾರು ರೆಡಿಯಾಗಿದೆ ಇವಾಗ. ನೋಡೋದಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಆದಮೇಲೆ ನಾವು ನೋಡ್ಬೋದು ಈಗ ನೆಕ್ಸ್ಟ್ ಗೀ ರೈಸ್ ಮಾಡ್ತಾ ಇದ್ದಾರೆ. ಸೊ ಗೀ ರೈಸಿಗೂ ಅಷ್ಟೇ ಜಾಸ್ತಿ ಮಸಾಲೆ ಎಲ್ಲ ಲೈಟ್ ಮಸಾಲೆ ಹಾಕಿ ಒಂದು ಬಿರಿಯಾನಿ ಗೀ ರೈಸ್ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಸೊ ನೋಡ್ಬೋದು, ನಾರ್ಮಲಾಗಿ ಎಲ್ಲ ಯಾವ ಥರ ಮಾಡ್ತಾರೆ ಅದೇ ಥರನೇ ನಾವು ಮಾಡೋದು. ಸೊ ಮಸಾಲೆ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತೀವಿ. ಸೊ ನೋಡ್ಬೋದು, ಟೊಮೊಟೊ ಎಲ್ಲ ನೀಟಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ ಎಲ್ಲ ಈಗ ಮಸಾಲೆ ನೀಟಾಗಿ ಫ್ರೈ ಆಗಿದೆ. ಅದಕ್ಕೆ ಕೊತ್ತಂಬರಿ ಆದಮೇಲಿಂದ ಪುದೀನ ಹಾಕ್ತಾ ಇದ್ದಾರೆ. ಈಗ ಮಸಾಲೆಗೆ ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿ, ಧನಿಯಾ ಪುಡಿ ಹಾಕಿ, ಮಸಾಲೆ ಫ್ರೈ ಆದಮೇಲೆ ನೀರು ಹಾಕಿ ನೀಟಾಗಿ ಒಂದು ಸ್ವಲ್ಪ ಕುದಿಸ್ಬಿಟ್ಟು ರೈಸ್ ಹಾಕಿ ಈಗ ಬಿರಿಯಾನಿ ದಮ್ ತೆಗಿತಾರೆ ನೋಡ್ಬೋದು. ಬಿರಿಯಾನಿ ಗೀ ರೈಸ್ ರೆಡಿಯಾಗಿದೆ ಇವಾಗ. ರೆಡಿಯಾಗಿದೆ ಬಿಸಿ ಬಿಸಿ ಬಿರಿಯಾನಿ ಗೀ ರೈಸ್. ಸೊ ನೋಡ್ಬೋದು ಮಸಾಲೆ ಜಾಸ್ತಿ ಇಲ್ಲ, ಲೈಟಾಗಿರುತ್ತೆ. ಸೊ ಈಗ ರೆಡಿಯಾಗಿದೆ. ಈಗ ನಮ್ಮಲ್ಲಿ ಏನೇನು ಮಾಡಿದ್ವಿ ಅಂದರೆ ಜಾಸ್ತಿ ಐಟಮ್ ಏನಿರಲಿಲ್ಲ. ಸೊ ನಾವು ಪರೋಟ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಆದಮೇಲಿಂದ ಬೋಟಿ ಗೊಜ್ಜು, ಆಮೇಲೆ ಗೀ ರೈಸು, ಅದಕ್ಕೆ ರೆಗ್ಯುಲರ್ ಸ್ಯಾಲೆಡ್ ಇತ್ತು. ಸೊ ಅಷ್ಟೇ ಮಾಡಿದ್ದು ನಾವು, ಜಾಸ್ತಿ ಏನು ಮಾಡಿರಲಿಲ್ಲ. ಆ್ಯಂಡ್ ದೇವ್ರ ಹೆಸ್ರು ಹೇಳಿ ಮಾಡಿದ್ರೆ ಯಾವುದು ಅಡುಗೆ ಚೆನ್ನಾಗಾಗಲ್ಲ ಗುರು. ಎಲ್ಲ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಆ್ಯಂಡ್ ಮಟನ್ ಕೂಡ ಅಷ್ಟೇ ನೋಡ್ಬೋದು, ಸಖತ್ತಾಗಿ ಬೆಂದಿತ್ತು ಕೂಡ. ಆ ಪರೋಟ ಜೊತೆಗೆ ಆ ಗ್ರೇವಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮಟನ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಮನೆ ಅಡುಗೆ ಮನೆ ಅಡುಗೆನೇ ಗುರು, ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ನಮ್ಮಮ್ಮ ಅವರೆಲ್ಲ.
ಸೊ ನೋಡಿದ್ರಲ್ಲ ಹೇಗಿತ್ತು ಇವತ್ತಿನ ವಿಡಿಯೋ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಂದೊಂದು ಸಣ್ಣ ಪ್ರಯತ್ನ, ಸೊ ನಮ್ಮ ಊರಿನ ಒಂದು ಜಾತ್ರೆ ಹಾಗೂ ನಮ್ಮ ಮನೆಯಲ್ಲಿ ಮಾಡುವಂಥ ಹಬ್ಬನ ತೋರಿಸೋದಕ್ಕೆ. ಆ ಮಾರಿಕಾಂಬೆ ತಾಯಿ ಆಶೀರ್ವಾದ ನಿಮ್ಮಲ್ಲಿ ಯಾವಾಗಲೂ ಇರಲಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ಹಾಗಿದ್ರೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye, see guys.
जय जय हे महिषासुरमर्दिनि रम्यकपर्दिनि शैलसुते।